ಕುಡಿಯೋದಿಲ್ಲ, ಕೂರ್ಲಾಕ ಹೋಗಿ ಅಟೆ ಅಟೆ ಕೆಲಸ ಉಳಿದವಿ. ಇಷ್ಟು ಹತ್ತೆರಡು ಲಕ್ಷ ಖರ್ಚು ಮಾಡಿ ಹತ್ತಿ ಕಬ್ಬ ಇಟ್ಟು ಮಾಡಿ ಮತ್ತು ಹರ್ಕೊಂಡು ಹೋತಂದ್ರೆ ಮತ್ತೆ
ಏನಾದ್ರೂ ಪರ್
ಸಿದ್ದರಾಮಯ್ಯನ ಬಂಡ್ರ ಐತೆ. ನಾವು ಸಿದ್ದರಾಮಯ್ಯ ಏನು ಮಾಡಲ್ಲ ಅವ. ಸಿದ್ದರಾಮಯ್ಯ ಏನು ಮಾಡ್ಲಕತ್ತ? ನಮ್ಗೆ ಏನು ಉಪಕಾರ ಮಾಡೋದು ರೈತರಿಗೆ? ಒಂದು ಸಾಲ ಮನ್ನಾ ಮಾಡ್ಯಾನ. ಆ ಪರಿಹಾರ ಬಂದ ತೊಗೋಬೇಕಾದ್ರೆ ಬ್ಯಾಂಕಿನವ್ರು ಸಾಲ ಕಟ್ಕೋತನಿಲ್ಲಕತ್ತಾರ. ಇದು ನಮ್ಮ ಬದುಕ್ಲಕ್ಕೆ ಏನು ಮನ್ಯಾಗ ಜ್ವಾಳ ಇಲ್ಲ, ಬ್ಯಾಳಿ ಇಲ್ಲ, ಅವು ಎತ್ತಿ ಕಣಿಕೆ ಸುಖ ದಿಕ್ಕಿಲ್ಲ, ಅದನ್ನ ಒಳಗೆಲ್ಲ ಹೋಗ್ಲಕತ್ತದ. ಅದೇ ಬ್ಯಾಂಕ್ನಾಗ ಸಾಲನು ಕೊಡಲ್ಲ ಇಲ್ಲ.
ಏನ್ ಮಾಡ್ರಿ ನೀವು? ಮಾರಿನೇ ಇದ್ದಿಲ್ಲ, ಸ್ವಲ್ಪ ಕಲರ್ ಸರ್ ಸುಟ್ಟ.
ಕಬ್ಬಿನ ನಡ್ರಿ ಜರ ಕಡಿತು.
ಇಲ್ಲ, ತಕೊಂಡ ಹತ್ತ ನಿಂದಿರ್ತೀನಿ.
ಹಿಂಗ್ ಹಿಂಗ್ ಚಿಗಡ್ದ.
ನೀ ಹೋಗೋ.
ಹೋಗಲ್ರಿ.
ಏ ಸಾಕ್ ಬಿಡ್ರಿ.
ಏ ಸಾಕ್ ಸಾಕ್ ನಿಂದ್ರಿ.
ಹಾ ಏ ಬಾರೋ ಅಣ್ಣ ಸಂತೋಣ, ಈ ಕಡೆ ಮತ್ತಿ ಮಾಡಿ ನಿಂದ್ರಿ.
ಏ ಈ ಕಡೆ ಮೋತಿ ಮಾಡ್ರಿ, ಈ ಕಡೆ ಮೋತಿ ಮಾಡಿ ನಿಂದ್ರಿ.
ಹಾಕೋರಿ ಸರ್ ಸರಿ ಕಡೆ. ಸರ್ ಸ್ವಲ್ಪ ಹೆಣ್ಮಕ್ಳು ನಿಂತಾರ, ಇದು ಮಾಡ್ಕೋರಿ ಕವರ್.
ಏ ಅಕ್ಕ ಬರ್ರಿ, ಬಿಡ್ರಿ ಬಿಡ್ರಿ, ಸಾಕ್ ಬಿಡ್ರಿ.
ನೋಡ್ರಿ ಹತ್ತಿಗೆ ಏನಿಲ್ಲ ನೋಡ್ರಿ.
ಕೈದಾಗ ಇಡ್ರಿ ಹಂಗೆ, ಕೈದಾಗ ಒತ್ತಿ ಇಡ್ರಿ ಕೈದಾಗ.
ಅದು ಒತ್ತು ಹಿಂಗೆ ಒತ್ತು ತೋರ್ಸರಿ ಕೊಳತ್ ಹೋಗಿತ್ತು.
ಇದು ಇದು ಬರ್ತಲ್ಲ ಸರ್,
ಹೌದು, ತೆಗೀರಿ ಕೈದಂದು ಹಂಗೆ.
ಈ ನಮ್ಮ ಚೆನ್ನಪ್ಪ ವಿಜಯಪುರ ಅಂತೇಳಿ
ಹಾಂ,
ಬರ್ರಿ ಗೌಡ್ರೆ.
ನೋಡಿ.
ಅವ್ರಿಗೆ ಹಿಂದ
ಪೂಜಾರಿ ಬರ್ರಿ, ನಿಂದ್ರ ಬಾ ನೀ.
ಸರ್ ಅದು ಹಿಂದಿನ ಬ್ಯಾಕ್ ಸೈಡ್ ನೀರ್ ಕವರ್ ಎಲ್ಲ ಸರ್, ನೀರ್ ಏನು ಸಂತ್ರಸ್ತ ಇದೆಯಪ್ಪ ಬಾ.
ಏ ಬಾ ಬೈ ನಿಂದ್ರು. ಹಂಗೆ.
ಏ ಬಾ ಓ ಪೂಜಾರಿ.
ಗಿಡ ಹಿಡಿಲೆ ಮ್ಯಾಕ್ ಹಿಂಗ ಅಡ್ಡ ಹಿಡಿ ಗಿಡ.
ಯಾರೇ
ಹಾ ಕಿಂಗ್ ಶಾಮಬಾಯಿ ಮಾಡ್ಯಾರ.
ಈ ತರ ನೀರ್ ನೀರ್ ಹೋಗಿ ಈ ತರ.
ಕಾಯಿಗೆ ಬರ್ಲಾರ್ದಂಗೆ ಆಗ್ಯದ ಇದು. ಇದೇನ್ ಹತ್ತಿ ಇದು ಆಗ್ಲಿಕ್ಕ ಆಗಲ್ಲ. ನಮನ ಪರಿಸ್ಥಿತಿ, ರೈತರ ಪರಿಸ್ಥಿತಿ ಬಹಳ ಗಂಭೀರ ಅದ. ನೋಡ್ರಿ, ಪೂರ್ತಿ ಕೊಳತ್ ಹೋಗ್ಯದ ಕಾಯಿ.
ಏನ್ ಮಾಡಮ್ ಬಾ ಹರಿಯಾಣದ ಏನು ರೈತರು ನಮ್ಮ ಯಾರು ದಿಕ್ಕನ್ನು ಕೇಳಲಾಗ್ಯಾರ. ಬಂದಿಲ್ಲ ಯಾರು ಗೌರ್ಮೆಂಟ್ ಸರ್ವೆಂಟ್ ಯಾರು ಬಂದು ನಮ್ಗೆ ಏನು ಆಸರೆ ಇಲ್ಲ. ಇದು ಹ್ಯಾಂಗ ಮಾಡವ್ ನಾವು ಬದುಕ ಮೇಲೆ ಸಹಾಯಮ. ಒಬ್ರು ಬಂದು ಒಂದ್ ದಿನ ಕೇಳಿ ಹೇಳಿ ನಮ್ಗೇನು ಏನು ಮಾಡ್ಯಾರಿ?
ಹಲೋ, ನೀನು ಕೃಷಿ ಸಚಿವರು ಬಂದಿದ್ರಂತ ಗೊತ್ತಿಲ್ಲ ರೈತರದಪ್ಪ ಅಂತ ಈ ನಮನ ಹಾಳಾಗ್ಯದ.
ಏನು ನೋಡ್ರಿ ಇದು?
ಸುಮ್ ಕಾಟಾಚಾರಕ್ ಬಂದ್ ಹೋದಂಗ್ ಮಾಡ್ಯಾರ ಅವ್ರು.
ಅವ ಬಿದ್ದು ಬಿದ್ದು ಶಾವನ ರೀ.
ಪೂರ್ತಿ ಊರ್ಲೈಕ ಪರಿಸ್ಥಿತಿ ಅದ ರೈತರದು.
ಯಾರು ಓಟ್ ಹಾಕೋದು ಇಟ್ಟು ಬರ್ತಾರೆ.
ಆಗ ಈ ಕಡೆ ನೋಡ್ರಿ, ಆ ಗಿಡ ಕಾಯಿ ಹಂಗೆ ಕಾಯಿ ಕಿತ್ ಕಿತ್ ತೋರ್ಸ್ರಿ.
ಏ ಸಂತಪ್ಪ,
ಕಂಟಿನ್ಯೂಸ್ ಆಗಿ ಸಾಲ ಕೊಡ್ರಿ ಅಂತ ಬಂದ್ ಜನ ಬಿದ್ದಾರ.
ನಿನಗ ಹತ್ತಿರ ಬ್ಯಾಂಕಿನ ಬ್ಯಾಂಕಿನ ಬಿಡದಾಗ್ರ ಇಬ್ಬರಿಗೆ
ಯಾವ ಬ್ಯಾಂಕ್ನವ್ರಿ?
ಬಾ, ಏನಂತಾರ ಬಾ ಇಲ್ಲಿ ಬಂದ್ ಹೇಳಕತ್ತಿ ಬಾ ಇಲ್ಲಿ.
ನಿಮ್ಮಿಬ್ಬರಿಗೆ ಒಯ್ಬೇಕು ಅವ್ರು.
ಬ್ಯಾಂಕಿನವ್ರಪ್ಪ ಅಂತಂದ್ರ ನಮಗ್ ಕಂಟಿನ್ಯೂಸ್ ಆಗಿ ಸಾಲ ಕೇಳಕತ್ತಾರ, ವಾಪಸ್ ಕೇಳತ್ತಾರ.
ಇವ್ರದೊಂದ್ ನಲವತ್ತೈದು ಲಕ್ಷ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.